Hello friends, welcome to my channel Roopa Praveen daily vlogs. ಇದು ನೋಡಿರಿ, ನಾ ಬೇಳೆ ಸಾರು ಮಾಡತ್ತೀನಿ. ಬೇಳೆ ಮೊದಲು ಕುದ್ಸಾಕೆ ಇಟ್ಕೊಳತ್ತೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಟೊಮ್ಯಾಟೊ ಇಟ್ಟಿದ್ನಲ್ಲ, ಅವ್ನು ತೊಳ್ಕೊಂಡು ಇಟ್ಕೋಬೇಕಾಗಿತ್ತು. ನಿನ್ನೆ ತೊಗೊಂಡು ಬಂದಿದ್ದಿದ್ದದ ಅವನ್ನೆಲ್ಲ ಸ್ವಲ್ಪ ತೊಳೆದು ಸ್ವಲ್ಪ ಆರಕ್ಕಿಟ್ಟು ಆಮೇಲೆ ಫ್ರಿಜ್ಜಿನಾಗ ತೆಗೆದಿಡ್ತೇನೆ. ಬೇಳೆ ಕುದ್ಸಾಕಿಡ್ಬೇಕಂಥೇಳಿ ಬೇಳೆ ರೆಡಿ ಮಾಡ್ಕೊಂಡು ಇಟ್ಕೊಳತ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರೋಂಗೆ ನಾ ಮುಂಜಾನೆ ಎದ್ದ ಕೂಡಲೇ ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಂಡು ಬಿಡ್ತೇನೆ. ಬೆಳಗ್ಗೆ ಟಮಾಟೆ ತಂದಿದ್ದು, ಜವಾರಿಯರು ಎಲ್ಲ ಇದ್ದು, ಇವನು ಸ್ವಲ್ಪ ತೊಳೆದ ಚಂದಂಗೆ ಇಟ್ಕೋಬೇಕಂತೇಳಿ ತೊಳೆದಿಟ್ಟು ಆಮೇಲೆ ಫ್ರಿಜ್ಜಿನಾಗ ಇಟ್ಕೋತೀನಿ. ರಾತ್ರಿ ಲೇಟಾಗಿರ್ತೈತಲ್ಲ ಹೋಗಿ ಬರಕ್ಕೆ ಪಲ್ಯ ತರಾಕರು, ಅದಕ್ಕೆ ಸ್ವಲ್ಪ ಇವನ್ನೆಲ್ಲ ಹಂಗೆ ಇಟ್ಟಿರ್ತೇನೆ. ಆಮೇಲೆ ಪಲ್ಯಗಳೆಲ್ಲ ಸೋಸ್ಕೊಂಡು ಡಬ್ಬಿ ಒಳಗೆ ಹಾಕ್ಕೊಂಡು ಇಟ್ಕೋತೇನೆ. ಅದನ್ನು ಮಾಡ್ಕೊಳತ್ತೀನಿ. ಮತ್ತು ಈಗ ಸ್ವಲ್ಪ ಸೆಕೆಂಡ್ ಇಯರ್ ರಿಸಲ್ಟರು ಬಂತಲ್ಲ, ಸ್ವಲ್ಪ ನನ್ನ ಮಗಂದು ರಿಸಲ್ಟ್ ಎಲ್ಲ ಸ್ವಲ್ಪ ಕಮ್ಮಿ ಆಗೈತಿ. ಹಾಗಾಗಿ ಒಂದೆರಡು ದಿವಸ ಅಷ್ಟೇನು ಇದನ್ನು ಅನ್ನಿಸ್ಲಿಲ್ಲ. ಸ್ಟಡಿ ಅಂತೂ ಮಾಡಿದ್ದ, ಬಟ್ ಹಿಂಗೆ ಒಂದೊಂದು ಸರ್ತಿ ಹೆಚ್ಚು ಕಮ್ಮಿ ಆಗಿಬಿಡ್ತೈತಿ. ಅದಕ್ಕೆ ಸ್ವಲ್ಪ ಮೂಡ್ ಅಪ್ಸೆಟ್ ಇತ್ತು. ಈಗ ಹೀರೆಕಾಯಿ ಪಲ್ಯ ಮಾಡ್ಕೊಳತ್ತೀನಿ. ಹೀರೆಕಾಯಿ ಪಲ್ಯ ಇದನ್ನೆಲ್ಲ ತೆಗೆದು ಚೆಂದಂಗೆ ಆಮೇಲೆ ಮಾಡ್ತೇನೆ. ಎಳಿವದ ಹೀರೆಕಾಯಿ. ನಾವೇನು ಮಾಡ್ತೇವೆ, ಈಗ ಸ್ವಲ್ಪ ಕೋಚಿಂಗ್ ಎಲ್ಲ ಬೇಕಲ್ಲ, ಕೋಚಿಂಗರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಡ್ತು ನನ್ನ ಮಗಂದು. ಹಾಗಾಗಿ ಸ್ವಲ್ಪ ರಿಸಲ್ಟು ಇದನ್ನ ಆತು. ಬರೀ JEE ಮಾಡ್ಬೇಕಂತ ಭಾಳ ಇದನ್ನು ಮಾಡತ್ತಿದ್ದ, ಯಾವಾಗಿಂತ್ರ ಬರೀ ಸ್ಟಡಿ ಮಾಡತ್ತಿದ್ದ. ಬಟ್ ಅವ್ನು ಕೋಚಿಂಗಲ್ಲೇ ನೀಟದೈತಿ, ಅವ್ನು ಹೋಗಿದ್ದ ಅದು ಬ್ಯಾಚಿಗೆ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತು. ಮೊದಲೇ ಹೇಳಿದ್ವಿ ಅವ್ನಿಗೆ ಏನು ಚಾಯ್ಸ್ ಮಾಡತ್ತ, ಬೇಗ ಚಾಯ್ಸ್ ಮಾಡಲಿಲ್ಲ. ನಿಮ್ಮಲ್ಲಿ ಯಾರು ಹುಡುಗರು ಇದ್ರೆ ಮೊದ್ಲು ಫಸ್ಟ್ ಇಯರ್ನಾಗ ನೀವು ಎಕ್ದಮ್ ಕರೆಕ್ಟ್ ಇದ್ರನ್ಯಾಗ ಮಾಡಿದ್ರೆ ಚಲೋ ಆಗ್ತೈತಿ. ಇಲ್ಲಂದ್ರೆ ಅದು ಒಮ್ಮೆ ನಡುವೆ ಎಲ್ಲ ಮಾಡಿದಂದ್ರೆ ಕೋಚಿಂಗ್ದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತೈತಿ, ಆಮೇಲೆ ಆಗೋದಿಲ್ಲ. ಆಮೇಲೆ ಈಗ ಒಂದು ಸ್ವಲ್ಪ ದಿವ್ಸನಾಗ ಅವಂಗೆ ಅದು ಇದನ್ನು ಮಾಡೋಕ್ಕೂ ಆಗಲಿಲ್ಲ, ಎಲ್ಲ ಭಾಳ ಟಫ್ ಇರ್ತೈತೆ ಅದು. ಹಾಗಾಗಿ ಸ್ವಲ್ಪ ಮೂಡ ನಮ್ಮದು ಚಲೋ ಅನ್ಸಲತ್ತು ಮತ್ತು ಸ್ವಲ್ಪ ಅಪ್ಸೆಟ್ ಆಗಿಬಿಟ್ಟೆ ನಾನು. ಯಾಕಂದ್ರೆ ನಾವು ಹೇಳತ್ತಿದ್ದ ನಂಗೆ ಅದ ಮಾಡೋದಿತ್ತತ್ತ, ಮತ್ತು ನಾವು ಮಾಡತ್ತಿದ್ದಲ್ಲಿ ನೀಟಿಗೆ ಪ್ರಿಫರೆನ್ಸ್ ಐತಿ, ನೀಟ್ ಹೆಚ್ಚು ಮಾಡ್ಬೇಕಾಗ್ತೈತಿ. ಅವಂಗೆ ಓದೋದಂದ್ರೆ ಇಷ್ಟ ಇಲ್ಲ ಅಷ್ಟು, ಅವ ಒಂದೇ ಕಡೆ ಕೂತು ಓದಂಗಿಲ್ಲ, ಅದು ಒಂದು ಪ್ರಾಬ್ಲಮ. ಮ್ಯಾಥ್ಸ್ ಅಷ್ಟು ಮಾಡ್ತಾನೆ. ಹಾಗಾಗಿ ಸ್ವಲ್ಪ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋಗಳ ಲೇಟ್ ಮಾಡಿ ಸ್ವಲ್ಪ ಒಂದೆರಡು ದಿವಸ ಆತು. ಈಗ ಹಂಗೆ ಎಷ್ಟಾಗ್ತೈತೆ ಅಷ್ಟು ಮಾಡಿ ನೋಡಿ ಹಾಕತ್ತೇನೆ. ಚಂದಂಗೆ ವಿಡಿಯೋ ಮಾಡ್ಕೊಳಕ್ಕಾಗಲ್ತ. ಮತ್ತೊಂದು ಸರ್ತಿ ಇದ್ರ ಬಗ್ಗೆ ನಾ ಇನ್ನೊಂದು ಕ್ಲಿಯರ್ ವಿಡಿಯೋ ಹಾಕ್ತೇನೆ ನಿಮ್ಗೆ. ಹುಡುಗರ್ದು ಕಾಲೇಜ್ ಯಾರು ಹೋಗೋರಿದ್ರೆ, 10th ಇದ್ರೆ ಸ್ವಲ್ಪ ನನಗೇನು ತಿಳಿದೈತಲ್ಲ ಅದನ್ನ ಶೇರ್ ಮಾಡ್ಕೊತೇನೆ. ನೋಡೋಣ ನಾಳೆ ಅಥವಾ ನಾಡ್ದು. ಆಮೇಲೆ ನಿಮಗೆ ಅದು ಹೆಲ್ಪ್ ಆಗ್ಬೋದು ಅನ್ಕೋತೇನೆ. ಯಾಕಂದ್ರೆ ಈಗ 9th 10th first year second year ಹೋಗೋರಿಗೆ ಸ್ವಲ್ಪ ನಮ್ದು ಎಕ್ಸ್ಪೀರಿಯೆನ್ಸ್ ಯೂಸ್ ಆಗ್ಬೋದು ನಿಮಗೆ.
ಈಗ ಪಲ್ಯ ಹಾಕೋತೇನೆ. ನಾ ಬೆಳಗ್ಗೆ ಎದ್ದ ಮೊದಲು ಎಲ್ಲ ವಾಕಿಂಗ್ ಹೋಗಿ ಬಂದು ಸ್ವಲ್ಪ ಪಲ್ಯ ಎಲ್ಲ ಮಾಡ್ಕೊಂಡು ಅಡುಗೆ ಎಲ್ಲ ಸಾರು ಪಲ್ಯ ಎಲ್ಲ ಮಾಡೇತೇನೆ. ಚಪಾತಿ ಅವ್ರು ಬಂದು ರೊಟ್ಟಿ ಚಪಾತಿ ಏನಾರು ಮಾಡೋಗಿರ್ತಾರೆ, ಎಲ್ಲ ಮಾಡಿ ರೆಡಿ, ಅನ್ನ ಅಷ್ಟು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಮತ್ತೆ ಟಿಫಿನ್ ಮಾಡ್ಕೊಂಡು ಬಿಡ್ತೇವೆ. ಆಮೇಲೆ ಸ್ನಾನ ಪೂಜೆ ಅವ್ರು ಮಾಡ್ಕೋತೇನೆ. ಡೈಲಿ ಬೆಳಗ್ಗೆ ಎದ್ದ ಕೂಡಲೇ ಪೂಜೆ ಮಾಡಬೇಕು, ಇವೆಲ್ಲ ನನಗೆ ಅಷ್ಟು ಆಗೋದಿಲ್ಲ. ಮಾಡ್ತೇವೆ, ಆದ್ರೆ ಸ್ವಲ್ಪ ಲೇಟಾಗಿ ಮಾಡ್ತೇವೆ ನಾವು. ಈಗ ಕರಿಬೇವು ಹಿಂಗೆ ಇಟ್ಕೊಳತ್ತೇನೆ ನಾ, ಮೊದಲೆಲ್ಲ ಡಬ್ಬ್ಯಾಗ ಸುಲಿದು ಇಟ್ಕೊಳತ್ತೀನಿ. ಆದ್ರೆ ಹಿಂಗೆ ಇಟ್ಕೊಂಡ್ರೆ ಸ್ವಲ್ಪ ಹೆಚ್ಚು ಚಲೋ ಇರ್ತೈತತ್ತ. ತೊಳೆದಿಟ್ರೆ ಸ್ವಲ್ಪ ಕಪ್ಪಾಗಿಬಿಡ್ತೈತಿ ಇದು ಕರಿಬೇವು. ಹಿಂಗೆ ಇಟ್ಕೊಂಡ್ರೆ ಹಂಗೆ ಆಗೋದಿಲ್ಲ. ಅದಕ್ಕೆ ಮತ್ತು ನನ್ನ ಲಾಗ್ ಹೆಂಗೆ ಅನಿಸೈತೆ ಫ್ರೆಂಡ್ಸ, ಕಮೆಂಟ್ ಮೂಲಕ ತಿಳಿಸ್ರಿ. ಭಾಳ ಸರ್ತಿ ಹೇಳಿದ್ದೇನೆ, ಈಗ ಭಾಳ ದಿವಸ ಆತ ಹಿಂಗೆ ಹೇಳಿ ಸ್ವಲ್ಪ ವಿಡಿಯೋನು ಅಷ್ಟು ಇದನ್ನು ಮಾಡಿಲ್ಲ. ಹೋದ ವಾರ ಮಾಡಿದ್ನಿ, ಕೊಲ್ಲಾಪುರ್ಗೆ ಹೋಗಿದ್ದೆ. ಒಂದು ಸ್ವಲ್ಪ ಲೇಟ್ ಲೇಟ್ ಹಾಕತೇನಿ ಎಲ್ಲ. ಈಗ ಒಂದು ಸ್ವಲ್ಪ ಕರೆಕ್ಟ ಡೈಲಿ ಎಲ್ಲ ಚೆನ್ನಾಗಿ ಮಾಡಿ ಹಾಕಬೇಕಂತ ಅನ್ಕೊಳತ್ತೀನಿ. ನೋಡೋನು ನಿಮಗೆ ಹೆಂಗೆ ಅನಿಸ್ತೈತಿ, ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗೆಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿ ಟೊಮ್ಯಾಟೊ ಹಾಕಿ ಆಮೇಲೆ ಹೀರಿಕಾಯಿ ಎಲ್ಲ ದೊಡ್ಡ ದೊಡ್ಡ ಗುಂಡು ನಡು ಕಟ್ ಮಾಡಿ ಹಾಕಿಬಿಡ್ತೇನೆ, ಸ್ವಲ್ಪ ಚಲೋ ಆಗಿಬಿಡ್ತೈತೆ. ಸಣ್ಣಂಗೆ ಕಟ್ ಮಾಡ್ಕೋತ ಹಾಕೋದಿಲ್ಲ, ಅದು ಹೀರಿಕಾಯಿ ಎಣ್ಗಾಯಿ ಅಂತಾರಲ್ಲ ಆ ಥರ ಕಟ್ ಮಾಡಿ ಹಾಕ್ತೇನೆ. ಅಂದ್ರೆ ಅದು ಒಂದು ಚಲೋ ಆಗ್ತೈತಿ ಪಲ್ಯ ಅಂಥೇಳಿ. ಒಂದೊಂದು ಸರ್ತಿ ಹಂಗೆ, ಒಂದೊಂದು ಸರ್ತಿ ಅಷ್ಟು ಸಣ್ಣ ಕಟ್ ಮಾಡಿ ಹಾಕ್ತೇನೆ. ಒಂದೊಂದು ಸರ್ತಿ ಟೈಮ್ ಇಲ್ದಾಗ ಬೇಗ ಬೇಗ ಹಿಂಗೆ ಹಾಕ್ಕೊಂಡು ಬಿಡ್ತೇನೆ. ಇದ್ರ ಜೊತೆಗೆ ನುಗ್ಗಿಕಾಯಿ ಸಾರು ಮಾಡ್ಕೊಳಕಿದ್ನಿ, ಬೇಳೆ ಸಾರು. ಬೆಳಗ್ಗೆ ನಾವೆಲ್ಲ ಬ್ರೇಕ್ಫಾಸ್ಟ್ ಅಂದ್ರೆ ಎಲ್ಲ ಊಟನ ರೊಟ್ಟಿ ಪಲ್ಯ ಎಲ್ಲ ತಿಂದ್ಬಿಡ್ತೇವೆ. ಬ್ರೇಕ್ಫಾಸ್ಟ್ ಅಂತ ಸ್ಪೆಷಲ್ ಮಾಡೋದೇನಂತೇಳಿ ಡೈಲಿ ಯಾವಾಗಾದರೂ ನಡುವೆ ಒಂದೊಂದು ಸರ್ತಿ ಮಾಡ್ಕೋತೇವೆ. ಉಪ್ಪಿಟ್ಟು, ಅವಲಕ್ಕಿ, ಶಾವ್ಗೆ ಉಪ್ಪಿಟ್ಟು, ಇಡ್ಲಿ, ದೋಸೆ ಏನಾದ್ರು ಮಾಡ್ಕೋತೇವೆ. ಬಟ್ ಡೈಲಿ ಆಲ್ಮೋಸ್ಟ್ ಇದು ಮಾಡ್ತೇವೆ ಹೆಚ್ಚು. ಹಿಂಗೆ ಮಾಡ್ರೆ ಚಲೋ ಆಗ್ತೈತೆ ಅಂಥೇಳಿ. ನಮ್ಮ ಅತ್ತೆ ಮಾವ ಇರ್ತಾರಲ್ಲ, ಅವ್ರಿಗೂ ಸ್ವಲ್ಪ ಅವೆಲ್ಲ ಬ್ರೇಕ್ಫಾಸ್ಟ್ ಅವ್ರು ಅಷ್ಟು ಇದನ್ನ ಆಗೋದಿಲ್ಲ. ಅದಕ್ಕೆ ಹಿಂಗೆ ಮಾಡಿ ಇದನ್ನ ಊಟ ಮಾಡಿಬಿಡ್ತಾರೆ ಅವರು. ಅದಕ್ಕೆ ಹಿಂಗೆ ಮಾಡ್ಕೋಬೇಕಾಗ್ತೈತಿ. ಅದಕ್ಕೆ ಹಿಂಗೆ ಮಾಡ್ಕೊಂಡು ಇಟ್ಕೊಳತ್ತೇನೆ ಈಗ. ಮೊನ್ನೆ ಒಂದು ಲಾಗ್ನ್ಯಾಗ ಕೊಲ್ಲಾಪುರಕ್ಕೆ ಹೋಗಿದ್ದ ಲಾಗ್ನ್ಯಾಗ ನಾ ಏನು ಮಾಡೇನಿ, ಬೈ ಚಾನ್ಸ್ ಮಾತಾಡೇನಂಥೇಳಿ ಅದನ್ನ ವಿಡಿಯೋ ಎಡಿಟಿಂಗ್ ಮಾಡಿ ಚೆಕ್ ಮಾಡಲಿಲ್ಲ. ನಾ ಮತ್ತೊಂದು ಸರ್ತಿ ಎಲ್ಲ ಚೆಕ್ ಮಾಡಿ ಹಾಕ್ತೇನೆ. ಆದ್ರೆ ಅದು ತಪ್ಪಿದ್ದು ಹಾಕ್ಬಿಟ್ನಿ. ಅದು ಆಮೇಲೆ ಮ್ಯೂಸಿಕ್ಕು ಇಲ್ಲ, ಏನೂ ಇಲ್ಲ. Sorry friends. ಈಗ 2-3 ದಿವಸ ಆಯ್ತಲ್ಲ, ಸ್ವಲ್ಪ ರಿಸಲ್ಟ್ ಬಂದ್ಮ್ಯಾಗ ಒಂದು ಸ್ವಲ್ಪ ಅದನ್ನ ವಿಚಾರ ಮಾಡ್ಕೋತ ಏನೂ ಮಾಡೋಕ್ಕೆ ಚೆನ್ನಾಗಾಗಿಲ್ಲ.
ಇದು ಹೀರೆಕಾಯಿ ನೋಡಿರಿ, ಹಿಂಗೆ ಕಟ್ ಮಾಡ್ತೇನೆ. ಹಿಂಗೆ ಕಟ್ ಮಾಡಿ ನಡುವೆ ಹಾಕ್ತೇನೆ. ನಮ್ಮ ಕಿಚನನ್ನು ಓಪನ್ ಐತಿ, ನಾವು ಹಿಂಗೆ ಇಲ್ಲೇ ಎಲ್ಲ ಸಾಮಾನು ಇಟ್ಕೋತೇನೆ. ಓಪನ್ ಇದ್ದಿದ್ದಂದ್ರೆ ಸ್ವಲ್ಪ ಬೇಗ ಡಸ್ಟು ಆಗ್ತೈತಿ, ಕ್ಲೀನಿಂಗು ಬೇಗ ಬೇಗ ಮಾಡ್ಕೋತಿರ್ಬೇಕಾಗ್ತೈತಿ. ಇದು ಖಾರ, ಉಪ್ಪು, ಗುರೆಳ್ಳು ಪೌಡ್ರ್ ಅಂತಾರೆ ಅವ್ರವ್ರು, ಅದನ್ನೂ ಹಾಕ್ಬೋದು. ನಾ ಮೊನ್ನೆ ಹಿಂದಕ್ಕೆ ಒಂದು ಸರ್ತಿ ಡಿಮಾರ್ಟ್ಗೆ ಹೋದಾಗ ಅದು ಗೋಡಾ ಮಸಾಲ ಅಂತ ಒಂದು ಸಿಗ್ತೈತಿ, ಅದು ಚೆನ್ನಾಗಿರ್ತೈತಿ, ಅದು ತೊಗೊಂಡು ಹಾಕ್ಬೋದು ನೀವು. ಚಲೋ ಇದೆ ನೋಡ್ರಿ, ಅದು ಗೋಡಾ ಮಸಾಲ ಅಂತಾರೆ ಇದಕ್ಕೆ. ಇದನ್ನೂ ಹಾಕ್ಬೋದು ಪಲ್ಯಗೆ, ಚಲೋ ಆಗ್ತೈತಿ ಇದ್ರಲ್ಲೇನು. ಇದ್ರೊಳಗೆ ಗುರೆಳ್ಳು ಎಲ್ಲ ಅವ್ರದ್ದೊಂದು ಏನೋ ಬೇರೆ ಪೌಡ್ರ್ ಇರ್ತೈತಿ, ಮಹಾರಾಷ್ಟ್ರ ಸ್ಟೈಲ್ನಾಗ ಇರ್ತೈತೆ ಅದು, ಚಲೋ ಇರ್ತೈತೆ ಅದು. ಅದರಲ್ಲಿ ಪಲಾವ್ ಮಾಡ್ಬೋದಂತ ಮಹಾರಾಷ್ಟ್ರ ಸ್ಟೈಲ್ನಾಗ ಆಗ್ತೈತಂತ. ನಾ ಮೊನ್ನೆ ಒಂದು ವಿಡಿಯೋನಾಗ ನೋಡಾತೀನಿ, ಹಾಕಿ ಮಾಡಾತ್ತೀರ. ಟ್ರೈ ಮಾಡಬೇಕಾಗೈತಿ, ಇನ್ನೂ ಮಾಡಿಲ್ಲ. ಈಗ ಏನಾಗೈತೆ ಅಂದ್ರೆ ಯುಗಾದಿ ಟೈಮ್ನಾಗೂ ಸ್ವಲ್ಪ ಕೆಲಸ ಹೆಚ್ಚಿತ್ತು, ಯುಗಾದಿ ಆದ್ಮ್ಯಾಗೂ ಸ್ವಲ್ಪ ಹೆಲ್ತರು ಸರಿ ಅನ್ಸ್ವಲ್ತಾಗಿತ್ತು. ಹಾಗಾಗಿ ಆಗು ಚಲೋ ತಂಗಷ್ಟು ನಾವು ಯುಗಾದಿದರು ನಾ ಮಾಡ್ಕೊಂಡು ಹಾಕಲೇ ಇಲ್ಲ ಯುಗಾದಿ ಹಬ್ಬದರು. ಮನೆ ಕೆಲಸನೂ ಭಾಳ ಇರ್ತೈತಿ, ನಾವು ಬೇಕೇ ಮ್ಯಾನೇಜ್ ಮಾಡ್ತೀನಿ ಅಂತಲೇ ಎಲ್ಲ ಸ್ವಲ್ಪ ಸುಸ್ತನೂ ಆದಾಗರೂ ಒಂದು ಸ್ವಲ್ಪ ಮಾಡ್ಕೊಳಕ್ಕಾಗ್ತೈತಿ, ಒಂದೊಂದು ಸರ್ತಿ ಇಲ್ಲ. ಹೆಂಗಾಗ್ತೈತೆ ಹಂಗೆ ಮಾಡ್ಕೋತ ಮಾಡಾತೀನಿ ಸ್ವಲ್ಪ. ಮತ್ತು ಹಿಂಗೆ ನಡು ನಡು ಒಂದೊಂದು ಏನಾರ ಹಿಂಗೆ ಪ್ರಾಬ್ಲಮ್ಸ್ ಬರ್ತಾವೆ, ಮತ್ತು ಹುಡುಗರ್ದು ಹಿಂಗೆ ರಿಸಲ್ಟ್ ಬಂತು, ಒಂದೊಂದು ಸರ್ತಿ ಮೂಡ್ ಇದನ್ನಾದಾಗ ನನಗೊಂದು ಸ್ವಲ್ಪ ಅಷ್ಟು ಚಲೋ ಅನ್ಸಂಗಿಲ್ಲ ಅದಕ್ಕೆ. ಇದು ನೋಡಿರಿ, ಹೀರೆಕಾಯಿ ಪಲ್ಯ ಆಯಿತು. ಈಗ ಬೇಳೆ ಸಾರು ಮಾಡ್ಕೋತೇನೆ. ನುಗ್ಗಿಕಾಯಿ ಇದ್ದು ನುಗ್ಗಿಕಾಯಿ ಹಾಕಿ ಮಾಡ್ಕೋತೇನೆ ಸ್ವಲ್ಪ. ನಾ ಏನು ಮಾಡ್ತೇನೆ ಅಂದ್ರೆ ಎಣ್ಣೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಿಂಗೆ ಮತ್ತು ನುಗ್ಗಿಕಾಯಿ ಹಾಕಿ ಸ್ವಲ್ಪ ಒಂದೆರಡು ನಿಮಿಷ ಅದನ್ನ ಬೇಯಿಸ್ಕೋತೇನೆ ನುಗ್ಗಿಕಾಯಿ. ಆಮೇಲೆ ಅದ್ರೊಳಗೆ ಬೇಳೆ ಹಾಕಿ ಮಾಡ್ತೇನೆ. ಅದನ್ನ ಡೈರೆಕ್ಟ್ ಕುಕ್ಕರ್ನಾಗ ಹಾಕಿರೋದು ಭಾಳ ಕುದೀತೈತಿ. ಆ್ಯಕ್ಚುಲಿ ನುಗ್ಗೆಕಾಯಿ ಹಿಂಗೆ ಗೀರಿ ತಿನ್ಬೇಕದ, ಅದರದ್ದು ನಾರಿನ ಅಂಶ ನಮ್ಮದು ಹೊಟ್ಟೆ ಒಳಗೆ ಹೋಗ್ಬೇಕಂಥೇಳಿ ಭಾಳ ಕುದಿಸ್ಬಾರ್ದು. ಹಂಗೆ ಭಾಳ ಕುದ್ದು ಬಿಡ್ತೈತಲ್ಲ ಕುಕ್ಕರ್ನಾಗ, ಅದಕ್ಕೆ ಹಿಂಗೆ ಮಾಡ್ತೇನೆ. ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ ಯಾರು ಬೇಕಾದವ್ರು. ನೋಡಿರಿ, ಇಲ್ಲಿ ಹಾಕಿ ನುಗ್ಗೆಕಾಯಿ ಹಾಕಿ ಆಮೇಲೆ ನೀರು ಹಾಕಿಡ್ತೇನೆ, ಸ್ವಲ್ಪ ಕುದೀತೈತೆ ಅದು. ನೀರು ಹಾಕಬಾರ್ದು ಈಗ, ಪೈಲ ಒಗ್ಗರಣೆ ಹಾಕ್ಕೊಂಡು ಸಾರಿಗೆ ಒಗ್ಗರಣೆ ಹಾಕೋತೀವಲ್ಲ ಅದ್ರೊಳಗೆ ನುಗ್ಗೆಕಾಯಿ ಹಾಕಿ ಒಂದು ಸ್ವಲ್ಪ ಮುಚ್ಚಿಡ್ಬೇಕು. ಅವು ಸ್ವಲ್ಪ ಸ್ಟೀಮ್ ಆದಂಗೆ ಆಗ್ತವೆ. ಆಮೇಲೆ ಅವ್ನು ತೆಗೆದು ಚೆಕ್ ಮಾಡ್ಬೇಕು, ಸ್ವಲ್ಪ ನುಗ್ಗೆಕಾಯಿ ಬೀಜ ಹೊರಗೆ ಬಂದಂಗೆ ಬಂದಿರ್ತೈತಿ. ಅದು ಬಂದ ಮ್ಯಾಗ ಅದನ್ನ ಬೇಳೆ ಎಲ್ಲ ಹಾಕಿಬಿಡ್ಬೇಕು ಅದ್ರೊಳಗೆ. ನಾ ಹಂಗೆ ಮಾಡ್ಕೋತೇನೆ. ನುಗ್ಗೆಕಾಯಿನೂ ಟೇಸ್ಟಿ ಹತ್ತಾವಾಗ ತಿನ್ನೋಕೆ. ಕೆಲವರು ಪಲ್ಯರು ಮಾಡ್ತಿರ್ತಾರೆ. ನನಗೆ ಪಲ್ಯ ಅಷ್ಟು ನಮ್ಮ ಸೈಡ್ ಗೊತ್ತಿಲ್ಲ, ನಾವು ಬೇಳೆ ಸಾರು ಮಾಡ್ಕೋತೀವಿ. ಇಲ್ಲಿ ನೋಡಿರಿ, ಎಲ್ಲ ಕಿಚನ್ ಹೆಂಗೆ ಮೆಸ್ ಆಗೈತೆ ನಂದು. ಈಗ ಬೆಳಗ್ಗೆ ಟೈಮ್ನಾಗ ಫುಲ್ ಕೆಲಸ ಇರ್ತೈತಿ.
ಇದು ಕುಕ್ಕರ್ ನೀನು ಹೇಳತ್ತೀನಿಲ್ಲ, ಪ್ರೆಸ್ಟೀಜ್ ಇದು ಒಂದೇ ಐತಿ. ಅದಕ್ಕೆ ಇನ್ನೂ ಒಂದು ಇಂಥ ತೊಗೊಂಡು ಬರ್ಬೇಕತ್ತ. ಅದು ಒಳಗಿನ ಲೆಡ್ದು ಐತಿ ಹಾಕಿನ್ಸದ. ಅದು ಭಾಳ ಹೀಗೆಲ್ಲ ಆದಾಗ ತಿಕ್ಕಾಕ ಭಾಳ ಪ್ರಾಬ್ಲಮ್ ಆಗ್ತೈತಿ. ಅದು ಹೆಸರು ಕಾಳು ಅವ್ರು ಹಿಂಗೆ ಅಷ್ಟೇ ಕುದಿಸ್ಕೊಳಕ್ಕೆ ಆಲೂಗಡ್ಡೆ ಎಲ್ಲ ಬರ್ತೈತೆ ಅಂತೇಳಿ ಇನ್ನೂ ಒಂದು ತೊಗೋಬೇಕಂತ ಹೇಳಿ ನಿನ್ನೆ ಹೋಗಿದ್ದೆ, ಲಾಗ್ ಹಾಕಿದ್ದದ, ಮೊನ್ನೆ ಹೋಗಿದ್ವಿ. ಇದು ನೋಡಿರಿ, ಹೀರೆಕಾಯಿ ಪಲ್ಯ ಆಗೈತಿ ಈಗ ಕುದ್ದ. ಈಗ ಸಾರು ಮಾಡ್ಕೋತೇನೆ. ನನ್ನ ಲಾಗ್ ಹೆಚ್ಚು ಹೆಚ್ಚು ಜನ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ನಮಗೂ ಚಲೋ ಅನಿಸ್ತೈತಿ ಮತ್ತು ನಮಗೂ ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ತೈತಿ. ನೋಡಿರಿ, ಇದು ನುಗ್ಗಿಕಾಯಿ ಕುದ್ದೈತಿ. ಈಗ ಸ್ವಲ್ಪ ಹಿಂಗೆ ಕುದಿಸ್ಕೋತೇನೆ ನೋಡಿರಿ. ಹಿಂಗೆ ಕುದಿಸ್ಕೊಂಡು ನೀರು ಹಾಕ್ಕೊಂಡೆ ಇನ್ನು ಬೇಳೆ ಹಾಕೋದೆ. ಇದು ಆಯಿತು. ಈಗ ನನಗೆ ಸ್ವಲ್ಪ ಸ್ಕಿನ್ನರು ಚಲೋ ಆಗೈತತ್ತ ನನ್ನ ಫ್ರೆಂಡ್ಸ್ ಎಲ್ಲ ಹೇಳತ್ತಾರ. ಇದು ನೋಡಿರಿ, ಬೇಳೆ ಹಾಕೀನಿ, ಸಾರು ಆಯಿತು ಇದು ನಂದು. ಯಾಕಂದ್ರೆ ಈಗ ನಾ ಹೆಚ್ಚು ಸ್ವಲ್ಪ ಟೆನ್ಷನ್ ಮಾಡ್ಕೊಲಾರ್ದ ಖುಷಿ ಖುಷಿಯಾಗಿರ್ರಿ ಫ್ರೆಂಡ್ಸ. ಅಂದ್ರೆ ನಿಮ್ಮ ಸ್ಕಿನ್ನು ಚಲೋ ಇರ್ತೈತಿ, ನಿಮ್ಮ ಹೆಲ್ತು ಚಲೋ ಇರ್ತೈತಿ. ಮೇನ ಭಾಳ ಟೆನ್ಷನರು ಮಾಡ್ಕೊಂಡು ಭಾಳ ಇದನ್ನು ಮಾಡ್ಕೊಳ್ಳೋದಿಲ್ಲ. ನಮಗೆ ಸ್ಟ್ರೆಸ್ ಮಾಡ್ಕೊಂಡ್ರೆ ಅದು ನಮ್ಮ ಸ್ಕಿನ್ಗೆ ಇಫೆಕ್ಟಿವ್ ಆಗೇ ಆಗ್ತೈತಿ. ಒಂದು ಸ್ವಲ್ಪ ಬೇಜಾರಾದಾಗ ಒಂದು ಯಾವ್ದಾರ ಒಂದು ಕಾಮಿಡಿ ವಿಡಿಯೋಗಳು ನೋಡ್ಬೋದು. ಇಲ್ಲಾಂದ್ರೆ ಒಂದು ಚಿಕ್ಕ ಮಕ್ಕಳಿದ್ರೆ ಅವ್ರ ಜೋಡಿ ಕುಂತು ಒಂದೆರಡು ನಿಮಿಷ ಮಾತಾಡಿ ನೋಡಿರಿ, ಎಷ್ಟು ಖುಷಿ ಆಗ್ತೈತಿ ಅವ್ರು ಮಾತಾಡೋದು ಕೇಳೋದೆಲ್ಲ. ಹಂಗೆ ನಾವು ಇರ್ಬೋದು. ಇಷ್ಟ ಫ್ರೆಂಡ್ಸ, ಈ ಲಾಗ್ನಾಗ ಇಷ್ಟು ಶೇರ್ ಮಾಡ್ಕೊಂಡೇನಿ. ಮತ್ತು ಮುಂದಿನ ಲಾಗ್ನಾಗ ಮತ್ತೆ ಭೇಟಿ ಆಗ್ತೇನೆ ಹೊಸ ಲಾಗ್ ಜೊತೆ. ನಗ್ತಾ ಇರಿ ಅಂತ ಹೇಳ್ಕೊತ ಈ ಲಾಗ್ ಮುಗಿಸ್ತೇನೆ. Take care, bye bye friends.